ಮುಂಚೆ ಮನೇಲಿ ಹೇಳ್ಬಿಟ್ಟು ಬನ್ನಿ, ಇನ್ಶೂರೆನ್ಸ್ ಮಾಡಿಸ್ಕೊಂಡ್ ಬನ್ನಿ. ಯಾಕಂದ್ರೆ ಎತ್ತೀವಂತ ನೀವು ಬಂದ್ರೆ ಈ ಕಡೆ ನಾವೇನಾದ್ರೂ ಎತ್ತಿ ಬಿಟ್ರೆ ಗನ್ಮ್ಯಾನ್ಗಳು ಕಷ್ಟ ಆಗ್ತದೆ. ಗುಂಡು ಸದ್ದಾಗಿದ ತಕ್ಷಣ ಓಂ ನಮ ಶಿವಾಯ ಮೇಲೆ ಕೊಲ್ಟೋತೀರ.
रुको जरा, सबर करो।
A few moments later.
ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ಆಯ್ತು. ಒಬ್ಬ ಪೊಲೀಸರು ಬಂದು ನಮ್ಮನ್ನ ಒಂದು ಮಾಡಿದ್ರಲ್ಲಿ ಪ್ರೊಟೆಕ್ಟ್ ಮಾಡಿದ್ರು ಅಂತ ಅನ್ಕೊಳ್ಳೋಣ. Okay, I and my entire family has been attacked. ಏ ಬಿಡು ಬಿಡು ಬಿಡಿ.
ಬಂದು ಬಂದು ನಮ್ ಕೈಲೇ ಯಾಕೆ ಗುಮ್ಮಿಸ್ಕತ್ಯ? ಗುಮ್ಮಿಸ್ಕೋಬೇಡ, ಎಲ್ಲೋ ಇದೆಯಾ, ಚೆನ್ನಾಗಿದ್ಯಾ, ಅಲ್ಲೇ ಇದ್ಬಿಡು, ತಪ್ಪದು. ಸೊ ಆದ್ರಿಂದ ಅದಷ್ಟೇ ನಂಗೆ ಕ್ಲಾರಿಫಿಕೇಶನ್, ಯಾಕಂದ್ರೆ ನಿಮಗೆ ಗೊತ್ತಾಗ್ಲಿ ಅಂತ ಅಷ್ಟೇ, ಏನೇನಿಲ್ಲ.
The big surprise is still waiting.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಈ ಲೈವ್ ಸಪರೇಟ್ ಆಗಿ ದರ್ಶನ್ ಫ್ಯಾನ್ಗೋಸ್ಕರ.
ತಿಕ್ಕದಲ್ಲಿ ದಮ್ಮಿದ್ರೆ ಸ್ಟ್ರೈಟ್ ಆಗಿ ಡೀಲ್ ಮಾಡೋ ಗಾಂಡು.
ಒಬ್ಬನ ಮೇಲೆ 40 ಜನ ಕಳ್ಸಿದ್ಯಲ್ಲ ದರ್ಶನ, ನಿಮ್ಮ ಹುಡುಗರಂಗೆ ಬರ್ಕಂತವ್ರಂತೆ, ಅದಕ್ಕೆ ಕೇಳ್ತಾ ಇದ್ದೀನಿ. ಏನ್ ನೀನೇನು ದೊಡ್ಡ ಫಿಗರ್ ಅನ್ಕೊಂಡ್ಬಿಟ್ಟಿದ್ಯಾ? ಕೇಳಬೇಕಲ್ವಾ? ನಿಮ್ ಹುಡುಗರು ಬರ್ಕೊಂಡ್ರೆ ನಿನ್ನ ಫಾಲೋವರ್ಸ್, ನಿನ್ನ ಗಲೀಜ್ ಫ್ಯಾನ್ಸ್, ಕಿತ್ತೋಗಿರೋ ಕೆಲವು ಲೂಸ್ಗಳು ಬರ್ಕೊಂಡಾಗ ನಿನ್ನ ಕೇಳಬೇಕಲ್ವೇನಾ? ದರ್ಶನ ದರ್ಶನ.
ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಆಮೇಲೆ ಮಾರಣಾಂತಿಕ ಅಲ್ಲೇ ಆಗಿದೆ. ಅದೇ ಜಾಗದಲ್ಲಿ ಸುಮಾರು 200ಕ್ಕೂ ಹೆಚ್ಚು ಪುಂಡರು ಬಂದು ಅಟ್ಯಾಕ್ ಮಾಡಿದ್ದಾರೆ. ಜೊತೆಯಲ್ಲಿ ಕೊಡಿಗೇಹಳ್ಳಿ ಪೊಲೀಸರು ಇದ್ದಾರೆ. ಸುಮಾರು 500ಕ್ಕೂ ಹೆಚ್ಚು ಪುಂಡರು ಆರ್ಮ್ಸು ವಿಕೆಟ್ಸು ತಗೊಂಬಂದು ಇವತ್ತು ನಮ್ಮನ್ನ ಅಟ್ಯಾಕ್ ಮಾಡಿದ್ದಾರೆ. ಎಲ್ಲಿದ್ದಾರೆ ಈ law and order? Law and order ಎಲ್ಲಿದೆ?
ಆಯ್ತು, ಆಮೇಲೆ?
ಎಲ್ಲಿದೆ? ಲಾ ಅಂಡ್ ಆರ್ಡರ್ ಎಲ್ಲಿದೆ?
ಮುಂದ್ಕೆಳ ಬೇವರ್ಸಿ.
ಲಾ ಅಂಡ್ ಆರ್ಡರ್ ಎಲ್ಲಿದೆ? It's a planned attack. ಸಮಾಜದಲ್ಲಿ ಧ್ವನಿ ಮಾಡುವಂತ ವ್ಯಕ್ತಿಯನ್ನ
A few moments later.
ಎಲ್ಲಾವುದು ಆಗಿದ್ದು ಪೊಲೀಸರು ಮುಂದೆ. ನಮ್ಮ ಗನ್ಮ್ಯಾನ್ ಕೊನೆಗೆ ವಿಧಿನೇ ಇಲ್ದಿರ ವೆಪನ್ ತೆಗೆದು ಫೈರ್ ಮಾಡಿದ ಮೇಲೆ they attack. Gunman ಇರ್ಲಿಲ್ಲ, ಇಲ್ಲ ಅಂದಿದ್ರೆ ಗುಂಡಿನ ಸದ್ದು ಇಡೀ ಕರ್ನಾಟಕಕ್ಕೆ ಕೇಳಿಸೋದು. ನಮ್ಮ ಗನ್ಮ್ಯಾನ್ ಕೊನೆಗೆ ವಿಧಿನೇ ಇಲ್ದಿರ ವೆಪನ್ ತೆಗೆದು ಫೈರ್ ಮಾಡಿದ ಮೇಲೆ
ಜಗ್ಗ ರಾತ್ರಿ ಬರ್ತಾನೆ ಗನ್ಮನ್ ಕರ್ಕೊಂಡು ಅಂದಿ. ರಾತ್ರಿ ಅಲ್ಲಲ್ಲೇ ನಿನಗೆ ಗನ್ ಇದ್ರು ಬರ್ತಿದ್ದೀನಿ ನೀನು. ಆ ಬೊಸು ಡಿಕೆ ನಿನಗೆ ಗನ್ನ ಇಲ್ಲ.
ಮಾಮ ಮಾಮಲೇ, ಅದಕ್ಕೆಲ್ಲ ಭಯ ಬೀಳಲ್ಲ ನನ್ನಲ್ಲೇ. ನಿಮ್ಮ ಅದೃಷ್ಟ ಚೆನ್ನಾಗೈತೆ ಇವತ್ತು ಗನ್ ಮ್ಯಾನ್ ಇರ್ಲಿಲ್ಲ. ಇಲ್ಲ ಅಂದಿದ್ರೆ ಗುಂಡಿನ ಸದ್ದು ಇಡೀ ಕರ್ನಾಟಕಕ್ಕೆ ಕೇಳಿಸೋದು. 40 ಜನ ಬಂದು ನಮ್ಮ ಚಾಕು ಅಂತ ಅವ್ರ ಮನೆ ಹತ್ರ ಇದ್ದೆ. ಅಷ್ಟೊತ್ತಿಗೆ thank god ನಮ್ ಗನ್ ಮ್ಯಾನ್ ಇರ್ಲಿಲ್ಲ, ಮನೆಯಲ್ಲಿದ್ರು. ಇವತ್ತು ಅವರ ಅದೃಷ್ಟ ಚೆನ್ನಾಗಿದೆ, ಗನ್ ಮ್ಯಾನ್ ಇರ್ಲಿಲ್ಲ. ಖಂಡಿತವಾಗಿ ಇವತ್ತೇನಾದ್ರೂ ಗನ್ ಮ್ಯಾನ್ ಇದ್ದಿದ್ರೆ ಈ 40 ಜನರಲ್ಲಿ ಒಂದಷ್ಟು ಜನಕ್ಕೆ ಗುಂಡಂತೂ ಬೀಳ್ತಾ ಇತ್ತು ಸೆಲ್ಫ್ ಡಿಫೆನ್ಸ್ ಅಲ್ಲಿ.
ಹೋಗೋವಾಗ ಹೋಗ್ ಬರ್ತೀವಿ ಅಂತ ಹೇಳೋಷ್ಟು ಸೌಜನ್ಯತೆ ಇಲ್ವಾ?
Okay friend.